ಹಾಯ್ ಎಲ್ರಿಗೂ ನಮಸ್ಕಾರ. ಹಾಯ್ ಎಲ್ರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯೋತ್ಸವದ ಎಲ್ಲರಿಗೂ ಶುಭಾಶಯಗಳು. ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಎಸ್, ಸಡನ್ನಾಗಿ ಲೈವ್ ಬಂದಿದ್ದೀನಿ, ಯಾರಿಗೂ ಇನ್ಫಾರ್ಮೇಷನ್ ಕೊಟ್ಟಿಲ್ಲ. ಹಲೋ. ಹಲೋ.
ಹಲೋ, ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಸಡನ್ ಆಗಿ ಲೈವ್ ಬಂದಿದ್ದೀನಿ, ಯಾರಿಗೂ ಇನ್ಫಾರ್ಮೇಶನ್ ಕೊಟ್ಟಿಲ್ಲ. ಎಲ್ಲರೂ ಹೇಗಿದ್ದೀರಾ? ಹಲೋ, ನಮಸ್ಕಾರ ಎಲ್ರಿಗೂ. ನಮಸ್ಕಾರ ನನ್ನ ಸ್ನೇಹಿತರೆ. ಕರ್ನಾಟಕದ ಎಲ್ಲ ಜನತೆಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. Wellness facts Kannada ಟೀಮ್ಗೆ ನಿಮಗೆಲ್ಲರಿಗೂ ಶುಭಾಶಯ ಹೇಳ್ತಾ ಇದ್ದೀನಿ. ಲೈವ್ ಬಂದಿದ್ದೀನಿ, ಯಾರಿಗೂ ಇನ್ಫಾರ್ಮೇಶನ್ ಕೊಟ್ಟಿಲ್ಲ, ಕ್ಷಮಿಸಬೇಕು. ನಮಸ್ಕಾರ. Hi hi Govindaraju, hi. Hanuman Putra, hi. ಹೇಗಿದ್ದೀರಾ ಎಲ್ಲರೂ? ಹೇಗಿದ್ದೀರಾ? ಹೇಗಿದೆ ಇವತ್ತಿನ ದಿನ? ಕೇಳ್ತಾ ಇದೆಯಾ ವಾಯ್ಸು? ಓಕೆ. ಮತ್ತು ನಾನು ಆ್ಯಕ್ಚುಲಿ ಯಾವುದೇ ಮೆಸೇಜ್ ಆಗಲಿ ಅಥವಾ ಪೋಸ್ಟ್ ಆಗಲಿ ಹಾಕಿರಲಿಲ್ಲ ಲೈವಿಗೆ ಬರ್ತೀನಂತ ಹೇಳಿ. ನೋಡಬೇಕಿತ್ತು ಎಷ್ಟು ಜನ ಜಾಯಿನ್ ಆಗ್ತಾರೆ ಅಂತ ಹೇಳಿ. ಸ್ವಲ್ಪ ಡಿಸ್ಟರ್ಬೆನ್ಸಸ್ ಇದೆ, ಕ್ಷಮಿಸಬೇಕು. ಸೊ Wellness Facts Kannada ಚಾನೆಲ್ಗೆ ನೀವು ಹೊಸಬ್ರಾಗಿದ್ದರೆ ದಯವಿಟ್ಟು ಈ ಚಾನೆಲ್ನ Subscribe ಮಾಡಿ. ಸೊ ಈ ಚಾನಲಲ್ಲಿ ನಮ್ಮ ಮೈಂಡ್ ಹೆಲ್ತ್ ಅಂದರೆ ನಮ್ಮ ಮೆಂಟಲ್ ಹೆಲ್ತ್, ಮಾನಸಿಕ ಆರೋಗ್ಯನ ಯಾವ ರೀತಿ ಕಾಪಾಡ್ಕೊಳ್ಬೇಕು, ನಮ್ಮ ದಿನನಿತ್ಯದ ಜೀವನದಲ್ಲಿ ಬರುವಂತಹ ಸಮಸ್ಯೆಗಳಿಂದ ನಾವು ಯಾವ ರೀತಿ ಪಾರಾಗಬಹುದು, ಮತ್ತು ಕೆಲವೊಂದು ಟಿಪ್ಸ್ಗಳನ್ನು ನಾನು ಈ ಚಾನಲ್ ಮೂಲಕ ಹೇಳ್ಕೊಡ್ತಾ ಇದ್ದೀನಿ. ಏನಾಗುತ್ತೆ ಅಂತ ಹೇಳಿದರೆ, ಏನಾಗುತ್ತೆ ಅಂತ ಹೇಳಿದರೆ, ಎಲ್ಲನೂ ಚೆನ್ನಾಗಿರುತ್ತೆ, ನಾವು ಖುಷಿಯಾಗಿರ್ತೀವಿ. ಓಕೆ, ಹೊರಗಡೆ ನಾವು ಖುಷಿಯಾಗಿರ್ತೀವಿ, ಬಟ್ ಮನಸ್ಸಲ್ಲಿ ತುಂಬಾ ಬೇಜಾರನ್ನು ಇಟ್ಕೊಂಡಿರ್ತೀವಿ. ಸೊ ಕೆಲವೊಂದು ಸಲ ಯಾರ ಹತ್ರನೂ ಹೇಳೋಕ್ಕಾಗೋದಿಲ್ಲ. ಸೊ ಅಂಥ ಒಂದು ಕಾರಣಗಳಿಗೆ ಏನೆಲ್ಲ ಮಾಡಬಹುದು, ಆ ಥರ ಎಲ್ಲ ಇರಬೇಕಾದ್ರೆ ನಾವು ಯಾವ ರೀತಿ ಅದರಿಂದ ಪಾರಾಗಬಹುದು ಅನ್ನೋದರ ಬಗ್ಗೆನೂ ನಾನು ಈ ಚಾನಲಲ್ಲಿ ಎಲ್ರಿಗೂ ಹೇಳ್ಕೊಡ್ತಾ ಇದ್ದೇನೆ. Welcome ಮತ್ತೊಂದು ಸಲ ನನ್ನ ಚಾನಲ್ಗೆ ನಿಮಗೆಲ್ಲರಿಗೂ welcome ಮಾಡ್ತಾ ಇದ್ದೀನಿ. ಕನ್ನಡ ರಾಜ್ಯೋತ್ಸವ ಆಚರಿಸಿದ್ರಾ ಎಲ್ಲರೂ? ಸಾದಿಕ್, ನಿಮ್ಮ ಊರು ಯಾವುದು? ನನ್ನ ಊರು ಕರ್ನಾಟಕ. ಇಷ್ಟು ಸಾಕು ಅನ್ಸುತ್ತಲ್ವಾ? ನಾನು ಕನ್ನಡತಿ. ನಿಮ್ಮ ಊರು ಯಾವುದು? ಅದೇ ರೀತಿ ನನ್ನ ಚಾನಲಲ್ಲಿ ನಿಮಗೆ ಇಷ್ಟವಾದಂತಹ ಯಾವುದು ವಿಡಿಯೋ ಇದೆ ಅದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ. ಅದೇ ರೀತಿ ನಿಮ್ಮ ಫ್ರೆಂಡ್ಸನ್ನು ಈ ಲೈವ್ ವಿಡಿಯೋಗೆ ಇನ್ವೈಟ್ ಮಾಡಿ. ನಿಮ್ಗೆ ಏನಾದರೂ ಕೇಳಬೇಕು ಅಂತಂದರೆ, ಯಾವ ಟಾಪಿಕ್ ಬಗ್ಗೆ ನಾನು ನಿಮಗೆ ಹೇಳಬೇಕು ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿ. ಹಲೋ, ಹಾಯ್ ಹಾಯ್, ನಮಸ್ತೆ. ಹೇಗಿದ್ದೀರಾ? Haveri, oh very nice. Haveri ಜಿಲ್ಲೆ ಬಂದಿಲ್ಲ, ಟ್ರಾವೆಲ್ ಮಾಡಬೇಕು ಅಂತ ಇದ್ದೀನಿ, ಬಟ್ ಇನ್ನು ಪ್ಲ್ಯಾನ್ ಮಾಡಬೇಕಷ್ಟೆ. ನಮಸ್ತೆ.
ಸೊ ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ನ Subscribe ಮಾಡಿ. ತುಂಬ ದಿನ ಆಯಿತು ಚಾನಲ್ಗೆ ಸ್ವಲ್ಪ ಕೆಲಸದಲ್ಲಿ ಬ್ಯುಸಿ ಆಗಿರೋದ್ರಿಂದ ವಿಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಸೊ ಎಡಿಟಿಂಗ್ ಎಲ್ಲ ಸ್ವಲ್ಪ ಟೈಮ್ ತಗೊಳ್ತು, ಹಾಗಾಗಿ ಮಾಡೋಕ್ಕಾಗಿಲ್ಲ. ವೆರಿ ಸೂನ್ ವಿಡಿಯೋ ಎಡಿಟ್ ಮಾಡ್ತೀನಿ. Very long time channel start ಮಾಡಿ ತುಂಬ ಲಾಂಗ್ ಟೈಮ್ ಆಯಿತು. ಸೊ ಆದಷ್ಟು ಎಡಿಟ್ ಮಾಡೋಕ್ಕೆ ಅದು ಇನ್ನು ಅಂದರೆ ಕೆಲವು ಇನ್ಫಾರ್ಮೇಷನ್ಸು ಅದೆಲ್ಲ ಆ್ಯಕ್ಚುಲಿ ನನಗೆ ಟೈಮ್ ಸಿಕ್ಕಿಲ್ಲ.